ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾವು ಫಾರ್ಮ್ ಮಾಡಿ ಸಿಕ್ಕಾಪಟ್ಟೆ ಲಾಸ್ ಆಗಿಬಿಟ್ಟಿದ್ದೀವಿ. ಹಂಗಂತ ನಾನು ಫಾರ್ಮ್ನ ಕ್ಲೋಸ್ ಮಾಡ್ತೀನಿ ಅಂತ ಮಾತ್ರ ಹೇಳಲ್ಲ, ನಾನು ಮೆಥಡ್ನ ಚೇಂಜ್ ಮಾಡ್ತೀನಿ ಅಷ್ಟೇ. ಫಾರ್ಮ್ನ ಯಾವುದೇ ಕಾರಣಕ್ಕೂ ನಾನು ಚೇಂಜ್ ಮಾಡಲ್ಲ ಆ್ಯಂಡ್ ಕ್ಲೋಸ್ ಮಾಡೋದು ಇಲ್ಲ. ಒಂದು ಸತಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ, ಯಾವುದೇ ಕಾರಣಕ್ಕೂ ನಾವು ಲಾಸ್ ಆದ್ರೂ ಪರವಾಗಿಲ್ಲ, ಪ್ರಯತ್ನ ಮಾಡಲೇಬೇಕು, ಪ್ರಯತ್ನ ಮಾಡ್ತಾನೆ ಇರ್ತೀನಿ ಅಂತ ಮೈಂಡಲ್ಲಿ ಇಟ್ಕೊಂಡು ಬಿಟ್ಟಿದ್ದೀನಿ. ಹಾಗೆ ನಾವು ಈ ಹಸುಗಳಿಗೆ ಕೊಟ್ಟಿರೋದು ಸಿಕ್ಕಾಪಟ್ಟೆ ಜಾಸ್ತಿ ದುಡ್ಡು ಕೊಟ್ಬಿಟ್ಟಿದ್ದೀವಿ. ಸೊ ಈ ಹಸುಗಳಲ್ಲಿ ಒಂದು ಸ್ವಲ್ಪ ನಾವು ಲಾಸ್ ಆದ್ವಿ. ಮತ್ತು ಇವು ಹಾಲು ಕೊಡೋದೆಲ್ಲ ಅವಕ್ಕೆ ಸಾಕಾಗ್ತಿಲ್ಲ, ಆ್ಯಂಡ್ ನಮ್ಮ ಕೈಯಿಂದನೂ ಹೋಗ್ತಾಯಿದ್ದಾವೆ. ಇವಾಗಂತೂ ಹಿಂಡಿ ಬೂಸ ಎಲ್ಲ ಸಿಕ್ಕಾಪಟ್ಟೆ ರೇಟ್ ಆಗಿದೆ, ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ. ಏನಪ್ಪ ಫಾರ್ಮ್ ಮಾಡೋರು ಒಂದಷ್ಟೊಂದು ಅಂಶಗಳನ್ನ ನೆನಪಲ್ಲಿ ಇಟ್ಕೋಬೇಕು. ಒಂದು, ನೀವು ಹಸು ಫಾರ್ಮ್ ಮೇಯ್ನಾಗಿ ಹಸು ಫಾರ್ಮ್ ಮಾಡ್ತಾಯಿದ್ದೀವಿ ಅಂತಂದರೆ 24/7 ಒಬ್ಬರು ನೋಡ್ಕೊತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗೋಕ್ಕಾಗಲ್ಲ. ಮತ್ತು ಅವುಗಳ ಮೇಲೆ ಎನಿ ಟೈಮ್ ನಮ್ಮ ಗಮನ ಇರಲೇಬೇಕು. ಸೊ ಇದು ಮೇನ್, ಇದು ಇಂಪಾರ್ಟೆಂಟ್ ವಿಷಯ. ಹಸುಗಳನ್ನ ಸಾಕೋರು 24/7 ಒಬ್ಬರು ಮನೆಯವರು, ಓಕೆನಾ. ಕೆಲಸದವ್ರನ್ನ ಇಟ್ಟರೆ ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಒಬ್ಬರು 24/7 ನೋಡ್ಕೊತಾನೆ ಇರಬೇಕು. ಅದಕ್ಕೆ ಮಾತ್ರ ಪ್ರಿಪೇರ್ ಆಗಿರಿ, ಎಲ್ಲೂ ಹೋಗೋಕ್ಕಾಗಲ್ಲ. ಈಗ ನಮ್ಮ ಪರಿಸ್ಥಿತಿನೂ ಹಂಗೆ ಆಗಿದೆ. ಬಟ್ ನಮಗೆ ಗೊತ್ತು ಈ ಥರ ಇರುತ್ತೆ ಅಂತ, ಅದಕ್ಕೆಲ್ಲ ನಾವು ರೆಡಿ ಆಗಿದ್ದೀವಿ. ಆ್ಯಂಡ್ ಇನ್ನೊಂದೇನಪ್ಪ, ಹಸುಗಳನ್ನ ನೋಡಿ ತಗೋಬೇಕು. ಹಸುಗಳಲ್ಲಿ ಮೋಸ ಮಾಡೋ ತುಂಬ ಚಾನ್ಸಸ್ ಇದೆ. ತುಂಬ ಅಂದರೆ 99% ಹಸುಗಳಲ್ಲಿ ಮೋಸ ಮಾಡ್ತಾರೆ. 9 ತಿಂಗಳು ಹಾಲು ಕರೆದು ಮಾರ್ತಾರೆ. ಅದು ಏನು ಬರುತ್ತೋ ಅವ್ರಿಗೆ ನನಗಂತೂ ಗೊತ್ತಿಲ್ಲ. ಇನ್ನೊಂದೇನು ಅಂತಂದರೆ, ಈ ಥರ ಹಾಲು ಕರೆದು ಫಾರ್ಮ್ ಮಾಡಬೇಕು ಅಂತ ಏನಿಲ್ಲ. ಹಸುಗಳನ್ನ ಸಾಕಿ ಹಾಲು ಕರೆದು ನಾನು ಯಾವ ಥರ ಮೆಥಡ್ ಈಗ ಚೇಂಜ್ ಮಾಡ್ತಾಯಿದ್ದೀನಿ ಅಂದರೆ, ಹಸುಗಳನ್ನ ತಂದು, ಅಂದರೆ ಹಸುಗಳನ್ನ ಕರುಗಳನ್ನ ತಂದು, ಕರುಗಳನ್ನ ಅಂದರೆ ಚಿಕ್ಕ ಕರು ಅಲ್ಲ, 1 ವರ್ಷ 1.5 ವರ್ಷ ಕರುಗಳು ಆ ಥರ ತಂದು ಅವುಗಳನ್ನ ಸಾಕಿ ಈಗ ಮರಿ ಹಾಕೋ ಟೈಮ್ಗೆ ಮಾರೋ ಥರ ಮೆಥಡ್ ನಾನು ಚೇಂಜ್ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ಸ್ವಲ್ಪ ದಿನ ಇವಾಗ ವೆದರ್ ಚೆನ್ನಾಗಿಲ್ಲ, ಹಸುಗಳಿಗೆ ಪ್ರಾಬ್ಲಮ್ ಆಗುತ್ತೆ, ನಮಗೂ ಒಂದು ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಇದೆ. ಸೊ ನಾನು ಇವಾಗೆ ತರಲ್ಲ, ಸ್ವಲ್ಪ ಸ್ವಲ್ಪ ದಿನ. ಸೊ ನೀವು ಬರೀ ಫಾರ್ಮಲ್ಲಿ ಜಾಗ ಇದೆ, ನಿಮ್ಮ ಲ್ಯಾಂಡಲ್ಲಿ ಜಾಗ ಇದೆ ಅಂತ ಬರೀ ಸಪ್ಪೆ ಮಾತ್ರ ಬೆಳಿಬೇಕಂತೇನಿಲ್ಲ, ಜೋಳ ಅವೆಲ್ಲ ಬೆಳಿಬೇಕಂದ್ರೆ ನೀವು ಸಣ್ಣ ಪುಟ್ಟ ತರಕಾರಿ ಗಿರ್ಕಾರಿ ಬೆಳ್ಕೊಬೋದು. ಸೊ ನಾವು ಅದನ್ನೇ ಮಾಡ್ತಿದ್ವಿ. ನಿಮ್ಗೆ ಕಾಣಿಸ್ತಿರ್ಬೋದು, ಈ ಜೋಳದ ಪಕ್ಕದಲ್ಲಿ ಒಂದು ಸ್ವಲ್ಪ ಗ್ರೀನ್ ಗ್ರೀನ್ ಥರ ಬಂದಿದೆಯಲ್ಲ, ಅದೆಲ್ಲ ಕೊತ್ತಂಬರಿ ಬಂದಿದೆ ಆಲ್ರೆಡಿ ನಮ್ಮದು. ಮತ್ತು ಯಾವುದೇ ಕಾರಣಕ್ಕೂ ಲಾಸ್ ಆಯ್ತಂತ ಫಾರ್ಮ್ ಮುಚ್ಚಾಕಬೇಡಿ. ಸುಮ್ಮನೆ ನಿಮಗೂ ದುಡ್ಡು ಲಾಸು, ನಿಮಗೂ ನೀವು ಹಾಕಿರೋ ಬಂಡವಾಳ ತೆಗಿಯೋಕ್ಕಾಗಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಸುಮ್ಮನೆ ಯೂಟ್ಯೂಬ್ ಗೀಟ್ಯೂಬ್ ಎಲ್ಲ ನೋಡಿಕೊಂಡು ಫಾರ್ಮ್ ಮಾಡಿದ್ರೆ ಅದು ಖಂಡಿತ ವರ್ಕೌಟ್ ಆಗಲ್ಲ, ಓಕೆನಾ. ಮತ್ತು ಇನ್ನೊಂದು, ಬರೀ ಒಂದು 4 ತಿಂಗಳು 5 ತಿಂಗಳಲ್ಲೇ ಸಕ್ಸಸ್ ಕಾಣಬೇಕು ಅಂದರೆ ಯಾವುದೇ ಕಾರಣಕ್ಕೂ ಕಾಣಲ್ಲ. ಅಟ್ಲೀಸ್ಟ್ 2 ಅಲ್ಲ 3 ವರ್ಷ ತಗೊಂಡ್ರೂ ನಿಮ್ಮ ಪ್ರಯತ್ನ ಸತತವಾಗಿರಬೇಕು. ನಿಮ್ಮ ಪ್ರಯತ್ನ ನೀವು ಮಾಡ್ತಾನೇ ಇರಿ. ಮತ್ತು ಈ ವೆದರ್ಗೆ ಸ್ವಲ್ಪ ನಮ್ಮ ಕರುಗಳು ಹೆಚ್ಚು ಕಮ್ಮಿ ಆಗಿದ್ವು, ಒಂದೊಂದು ಸುಧಾರಿಸ್ಕೊತಾ ಇದ್ದಾವೆ. ವೆದರ್ ಅಂತೂ ಅಷ್ಟು ಖರಾಬಾಗಿದೆ ಈ ಸರಿ.
ಸೊ ಅಷ್ಟೇ, ಹಸುಗಳನ್ನ ಸಾಕೋರು ಈ ಥರ ನೆನ್ಪಿಟ್ಕೋಬೇಕು. ಒಂದು 24/7 ಎನಿ ಟೈಮ್ ಅವುಗಳ ಜೊತೆ ಇರಬೇಕು. ಯಾವುದೇ ಕಾರಣಕ್ಕೂ ನಾವು ಅವುಗಳ ಕಡೆ ಇಗ್ನೋರ್ ಮಾಡೋಂಗೆ ಇಲ್ಲ ಹಸುಗಳು. ಇದೇ ಮೇನ್ ಪಾಯಿಂಟು. ಸೊ ನಾನು ಹೇಳಿದ ಮೆಥಡ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಆ ಥರ ಪ್ಲ್ಯಾನ್ ಮಾಡ್ಕೋಬೋದು. ಸುಮ್ಮನೆ ಫಾರ್ಮ್ ಮಾಡಿ ಕ್ಲೋಸ್ ಮಾಡಿಬಿಟ್ರೆ ಚೆನ್ನಾಗಿರಲ್ವಲ್ಲ. ಒಂದಷ್ಟೊಂದು ಜನ ಹೇಳ್ತಾರೆ ಏನು ವರ್ಕೌಟ್ ಆಗ್ತಾಯಿಲ್ಲ ಏನೋ. ಓಕೆ, ವರ್ಕೌಟ್ ಆಗ್ತಾ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಕರೆಕ್ಟ್ ಅದನ್ನೇ ಹೇಳೋದು ಮರ್ತೋದೆ. ನೀವು ಬರೀ 4 ಹಸು, ನಾನು ಹೇಳಿದೆ ಬರೀ 4 ಹಸು 5 ಹಸು ಇಟ್ಕೊಂಡು ನಾನು ಫಾರ್ಮ್ ಮಾಡ್ತೀನಿ ಅಂತಂದರೆ ಅದು ವರ್ಕೌಟ್ ಆಗೋಲ್ಲ. ಎಕ್ಸಾಂಪಲ್ ನಾನೇ, ನಮ್ದು ಬರೀ 4 ಇರೋದು, ಓಕೆ. ಬಟ್ ಈ 4ಕ್ಕೆ ನಾನು ಹೇಳಿದೆ ನಮ್ದು ಎಷ್ಟು ಬಜೆಟ್ ಆಗಿದೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಬರೀ 4 ಹಸು 5 ಹಸು ಇಲ್ಲ 6 ಹಸು ಇಟ್ಕೊಂಡು ಫಾರ್ಮ್ ಮಾಡ್ತೀನಿ ಅಂತಂದರೆ ಸೀರಿಯಸ್ಲಿ ಲಾಸೇ ಆಗೋದು. ಯಾಕಂದರೆ ಅವು ಅದರಲ್ಲಿಂದ ಬರೋ ಇನ್ಕಮ್ಮು ಅವಕ್ಕೆ ಆಗ್ತವೆ. ಅವಕ್ಕೆ ಹಿಂಡಿ ಬೂಸ 15 ಡೇಸ್ಗೆ ಇಲ್ಲ 10 ಡೇಸ್ಗೆ ತರ್ತಾನೆ ಇರಬೇಕು. ಮತ್ತು ಅವಕ್ಕೆ ಮೇವು ಬೆಳೆಸ್ಬೇಕು, ಅವೆಲ್ಲ ಇರ್ತಾವಲ್ಲ, ಅದಕ್ಕೆಲ್ಲ ಆಗೋ ಖರ್ಚುಗಳು ಎಲ್ಲ ಇರ್ತಾವಲ್ಲ, ಅವಕ್ಕೆ ಸರಿ ಹೋಗ್ತವೆ. ಸೊ ನೀವು ಯಾವಾಗೂ ಫಾರ್ಮ್ ಮಾಡಬೇಕು ಅಂದರೆ ಮೈಂಡಲ್ಲಿ ಇಟ್ಕೋಬೇಕಾದ್ರೆ ಲಾರ್ಜ್ ಅಮೌಂಟಲ್ಲಿ, ಲೈಕ್ ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು. ಒಂದು 10, 20, 15 ಆ ಥರ ಇರಬೇಕು ಹಸುಗಳು. ಸೊ ಆವಾಗ ನಿಮಗೆ ಲಾಸ್ ಅಂತ ಅನಿಸಲ್ಲ. ಒಂದು ಹಸುನ ನೋಡ್ಕೋಬೇಕು, 24/7 ಹಸುನ ನೋಡ್ಕೋಬೇಕು. ಇನ್ನೊಂದು ಸ್ಮಾಲ್ ಸ್ಕೇಲಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಫಾರ್ಮ್ ಮಾಡಿದ್ರೇ ನಿಮ್ಗೆ ವರ್ಕೌಟ್ ಆಗೋದು. ಹೇಳಿದ್ದೀನಲ್ಲ. ಇನ್ನೊಂದು ಯಾವುದೇ ಮೆಥಡ್ ಬಗ್ಗೆ ಹೇಳಿದ್ದೀನಿ, ನಿಮ್ಗೆ ಇಷ್ಟ ಆದರೆ ಆ ಮೆಥಡ್ನ ಎಕ್ಸಿಕ್ಯೂಟ್ ಮಾಡ್ಕೋಬೋದು. ಸೊ ನಾನು ನೆಕ್ಸ್ಟು ನಮ್ಮ ಪ್ಲ್ಯಾನ್ ಇರೋದೇ ಆ ಥರ ಕರುಗಳು ತಂದು ಸಾಕಿ ಅವು ಕಟ್ಟಿರ್ತಾವಲ್ಲ 9 ತಿಂಗಳು, ಅವಾಗ ಮಾರೋ ಥರ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಟ್ ಹಸು ಮಾರೋರಿಗೆ ಒಂದು ಮಾತು ಹೇಳ್ತೀನಿ, 9 ತಿಂಗಳು ಹಾಲು ಕರೆದುಬಿಟ್ಟು ಬೇರೆಯವ್ರಿಗೆ ಮಾಡೋದು ನಿಜ ಒಂಚೂರು ಸರಿ ಇಲ್ಲ. ಅವರು ಏನೋ ಅವ್ರ ಹೊಟ್ಟೆಪಾಡಿಗೆ ತಗೊಂಡು ಹೋಗ್ತಾರೆ, ನೀವು ಅವರು ಈ ಥರ ಮೋಸ ಮಾಡಿದ್ರು ಎಲ್ಲರೂ ಮೋಸ ಮಾಡ್ತಾರೆ ಅಂತ ಹೇಳ್ತಾಯಿಲ್ಲ, ಹಂಗಂತ ಯಾರೂ ಮೋಸ ಮಾಡಲ್ಲ ಅಂತಲೂ ಹೇಳ್ತಾಯಿಲ್ಲ, ಅವ್ರೇನು ಹೇಳ್ಕೊಳ್ಳಲ್ಲ. ಮಾರಬೇಕಾದ್ರೂ ಒಂದೆರಡು ಟೈಮ್ ಹಾಲು ಕರಿಯೋದಿಲ್ಲ, ಓಕೆ ಅಲ್ಲೇ ಕರೆದು ನಾವು ತೋರಿಸ್ತೀವಿ ಅಂತ ಎಲ್ಲ ಕರೆದು ತೋರಿಸ್ತಾರೆ. ಅವ್ರು ನೈಟ್ ಹಾಲು ಕರೆದಿರಲ್ಲ, ಮತ್ತು ಬೆಳಗ್ಗೆ ಹಾಲು ಕರೀತಾರಲ್ಲ, ಆವಾಗ ಜಾಸ್ತಿ ಕೊಡ್ತವೆ ಹಸುಗಳು. ಆ ಥರ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನೀವು ಮರಿ ಹಾಕಿ ಓಕೆ ಮರಿ ಹಾಕಿದ್ಮೇಲೆ ತಗೊಂಡು ಹೋಗಿ ಹಾಲು ಕರಿತೀವಿ ಆ ಥರ ಮಾಡಬೇಡಿ. ಇವಾಗ ಮರಿ ಹಾಕಿ ನೀವು ತೊಗೊಂಡು ಹೋಗ್ತೀರಲ್ಲ ಆ ಥರ ಹಸು ಆದರೆ ಒಂದು 2 ಟೈಮ್ 3 ಟೈಮು ಹಾಲು ಕರೀರಿ. ಅವಿನಾಶ್ ಬಂದ
ಯಾರಿಗೆ ಬೇಕು ಈ ಲೋಕ? ಇವ್ನ್ ಕಟ್ಕೊಂಡು ನಮ್ಮ ಸಾಯೋ ಪರಿಸ್ಥಿತಿ ಬಂದೈತಿ.
<laughs> ಕೇಳಿಸ್ಕೊಂಡ್ರಲ್ವಾ ಯಾವ ಪರಿಸ್ಥಿತಿ ಬಂದೈತೆ?
ಸಾಯೋ ಪರಿಸ್ಥಿತಿ.
ಬಾಯಿ ಮುಚ್ಚು.
ಸಾಯಕ್ ಹೋಗಕ್ಕಾಗಲ್ಲ. ನಿಮ್ದು ಬಾತ್ರೂಮ್ ಹೋಗ್ಬಿಡಲ್ಲ ಇವು. ನಿಮ್ದು ಬೆಂಗಳೂರಾಗ.
ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನಿಸುತ್ತೆ. ಪ್ಲೀಸ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ತುಂಬ ಜನ ವಾಚ್ ಮಾಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಹಾಗೆ ಈ ವಿಡಿಯೋ ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಯಾಕೆ ಅಂತಂದರೆ ಇದರಲ್ಲಿರೋ ಪಾಯಿಂಟ್ಸ್ ಎಲ್ಲ ಖಂಡಿತವಾಗ್ಲೂ ತಿಳ್ಕೊಳ್ಳೇಬೇಕು. ಹಾಗೆ thank you for watching.